ಇನ್ನು ಈ ಡಿಸೆಂಬರ್ ತಿಂಗಳಲ್ಲಿ ಕುಂಭ ಮತ್ತು ಮೀನ ರಾಶಿಯವರಿಗೆ ಹೇಗಿದೆ ಭವಿಷ್ಯ? ಅಶುಭ ಫಲಗಳೇನಾದರೂ ಇದೆಯಾ? ಶುಭ ಫಲಗಳಿದೆಯಾ? ಯೋಗಗಳೇನಾದರೂ ಇದೆಯಾ? ಇದೆಲ್ಲವನ್ನ ಗುರುಗಳು ತಿಳಿಸ್ಕೊಡ್ತಾರೆ.
ಇನ್ನು ಕುಂಭರಾಶಿಯವರಿಗೆ ಹೇಗಿದೆ ಡಿಸೆಂಬರು? ಸೊ ಬಹಳ ಜನ ಕುಂಭರಾಶಿಯವರು ಈಗಾಗಲೇ Sade Saath ಕೊನೆ ಹಂತದಲ್ಲಿದ್ದಾರೆ. ಮೊನ್ನೆ ಮೊನ್ನೆ ಗುರು ಬದಲಾವಣೆ ಆಯಿತು, Gurubala ಕಳ್ಕೊಂಡ್ರು. ಆದರೆ ಡಿಸೆಂಬರ್ ಹಾಗಿಲ್ಲ. ಯಾಕಂತ ಹೇಳಿದ್ರೆ ಡಿಸೆಂಬರ್ ಒಂದು ಮೊದಲನೇ ವಾರದಲ್ಲೇ ಗುರು ಬದಲಾವಣೆ ಆಗ್ಬಿಡುತ್ತೆ. ಆವಾಗ ಒಂದಷ್ಟು ಕುಂಭರಾಶಿಯವರಿಗೆ ಪಂಚಮ ಗುರು ಪ್ರಭಾವ ಬೀಳುತ್ತೆ. ಮತ್ತು ಭಾಗ್ಯಸ್ಥಾನದಲ್ಲಿ ರವಿ ಇರ್ತಾನೆ. ಇವೆಲ್ಲ ಲೆಕ್ಕಾಚಾರ ಮಾಡುವಂಥದ್ದು ಇರುತ್ತೆ. ಶುಕ್ರನ ಬದಲಾವಣೆ ಲೆಕ್ಕಾಚಾರ ಇರುತ್ತೆ. ಸೊ ಇದರಲ್ಲೆಲ್ಲ ನಾವು ನೋಡ್ಲಿಕ್ಕೆ ಹೋದರೆ ಇವರಿಗೆ ಮಕ್ಕಳಿಂದ ನೆಮ್ಮದಿ ಕಾಣುವಂಥದ್ದು ಇರುತ್ತೆ. ಮತ್ತು ಒಂದಷ್ಟು ಬದಲಾವಣೆಗಳು ಆಗುವಂಥದ್ದು ಇರುತ್ತೆ. ಒಂದಷ್ಟು ಮಕ್ಕಳಿಂದ ಒಂದು ಒಳ್ಳೆಯ ರೀತಿಯಲ್ಲಿ ಫಲಗಳನ್ನು ನಿರೀಕ್ಷೆಯನ್ನು ಮಾಡಬಹುದು. ಭಾಳ ಜನಕ್ಕೆ ಮಕ್ಕಳೇ ಆಗಿರೋದಿಲ್ಲ. ಒಂದು ಒಳ್ಳೆಯ ಸೂಚನೆಗಳು ಕಂಡು ಬರುವಂಥದ್ದು ಡಿಸೆಂಬರಲ್ಲಿ ನಾವು ನೋಡ್ಬೋದು. ಈಗಾಗಲೇ ಮಕ್ಕಳು ಹೇಳಿದ ಮಾತು ಕೇಳ್ತಾ ಇಲ್ಲ, ದಾರಿ ತಪ್ಪಿದ್ದಾರೆ, ಎಜುಕೇಷನಲ್ಲಿ ಹಿನ್ನಡೆ ಆಗ್ತಾ ಇದೆ, ಈ ಥರ ಒಂದಷ್ಟು ಪ್ರಾಬ್ಲಮ್ ತಂದೆ ತಾಯಿಗಿದ್ರೆ ಅವೆಲ್ಲ ನಿವಾರಣೆ ಆಗುವಂಥದ್ದಿರುತ್ತೆ. ಒಂದಷ್ಟು ಒಳ್ಳೆಯ ಗುಣಲಕ್ಷಣಗಳು ಕಾಣುವಂಥ ಸಾಧ್ಯತೆ, ಮಕ್ಕಳಿಂದ ನೆಮ್ಮದಿ ಕಾಣುವಂಥದ್ದು ಡಿಸೆಂಬರಲ್ಲಿ ನಾವು ನಿರೀಕ್ಷೆಯನ್ನು ಮಾಡಬಹುದು ಧನುರಾಶಿಯವರಿಗೆ. ಮತ್ತು ಅದರ ಜೊತೆಗೆ ಧನುರಾಶಿಗೆ ರವಿ ಇರೋದ್ರಿಂದ ಕುಂಭರಾಶಿಯವರ ವಿಚಾರದಲ್ಲಿ ಹೆಚ್ಚಿನ ಮಟ್ಟಿಗೆ ಕುಂಭರಾಶಿಯವರಿಗೆ ಉತ್ತಮವಾದಂಥ ಫಲಗಳು ಡಿಸೆಂಬರಲ್ಲಿ ಇರುತ್ತೆ. ಮತ್ತು ಅದರ ಜೊತೆಗೆ ಹೊಸದಾಗಿ ವ್ಯವಹಾರ ಮಾಡುವಂಥವ್ರು, ಹೂಡಿಕೆ ಮಾಡುವಂಥವ್ರಿಗಂತೂ ಹೆಚ್ಚು ಲಾಭ ಇರುತ್ತೆ. ಏನಾದರೂ ಆಸ್ತಿ ಖರೀದಿ ವಿಚಾರದಲ್ಲಿ ಆಗ್ಬೋದು, ಶುಭ ಕಾರ್ಯಗಳಿಗೆ ಸಂಬಂಧಪಟ್ಟಂಥದ್ದಾಗ್ಬೋದು, ಅಥವಾ ಇನ್ನಿತರ ಏನಾದರೂ ಹೊಸದಾಗಿ ಬಿಸ್ನೆಸ್ ಮಾಡುವಂಥವ್ರು ಯಾರು ಇರ್ತಾರೆ ಮಾಡಬಹುದು. ನೋಡಿ ಮಾಡೋದು ಒಳ್ಳೆಯದು. ಯಾಕಂತ ಹೇಳಿದ್ರೆ Gurubala ಇದೆ, ಚೆನ್ನಾಗಿದೆ ಅಂತ ಹೇಳಿದ್ರೇನು ಇಲ್ಲಿ ದ್ವಿತೀಯ ಸ್ಥಾನದಲ್ಲಿ ಏನಾಗಿದೆ, Shani Sade Saath ಕೊನೆ ಹಂತದಲ್ಲಿರೋದ್ರಿಂದ ಒಂದಷ್ಟು ಕೆಲಸ ಕಾರ್ಯಗಳು ವಿಳಂಬ ಆಗ್ಬೋದು. ಅಷ್ಟು ಬಿಟ್ಟರೆ ಎಲ್ಲ ರೀತಿಯಲ್ಲಿಯೂ ಡಿಸೆಂಬರ್ ಉತ್ತಮವಾದಂತಹ ಫಲಗಳು ಪ್ರಾಪ್ತಿ ಆಗುವಂಥ ಸಾಧ್ಯತೆ ಇರುತ್ತೆ. ಇನ್ನು ಡಿಸೆಂಬರ್ ತಿಂಗಳು ಮೀನರಾಶಿಯವರಿಗೆ ಹೇಗಿರುತ್ತೆ? ಮೇ ನಾವು ನೋಡೋಕ್ಕೆ ಹೋದರೆ Gurubala ಇರೋದಿಲ್ಲ. ಡಿಸೆಂಬರಲ್ಲಿ ಐದನೇ ತಾರೀಕುವರೆಗೂ ಮಾತ್ರ Gurubala ಇರುತ್ತೆ. ಸೊ ಈ ಮಧ್ಯದಲ್ಲಿ ಜನ್ಮದಲ್ಲಿ Shani ಪ್ರಭಾವ ಇದೆ. ಮತ್ತು ಈಗಾಗಲೇ Shani ವಕ್ರಿ ಮತ್ತು ಒಂದು ಹಿಮ್ಮುಖವಾಗಿ ಚಲನೆ ಮಾಡ್ತಾಯಿತ್ತು, ನೇರ ಚಲನೆ ಬೇರೆ ಆಗ್ತಾ ಇರುವಂಥದ್ದು ನಾವು ನೋಡಿದ್ದೀವಿ. ಸೊ ಇದು ಇವೆಲ್ಲ ಲೆಕ್ಕಾಚಾರದಲ್ಲಿ ನಾವು ನೋಡೋಕ್ಕೋದ್ರೆ ಮತ್ತು ಈ ಮೀನರಾಶಿಗೆ ಕರ್ಮಸ್ಥಾನದಲ್ಲಿ, ಕರ್ಮಸ್ಥಾನ ಅಂತ ಹೇಳಿದ್ರೆ ಈ ಹತ್ತನೇ ಮನೆಯಲ್ಲಿ ಧನುರಾಶಿಯಲ್ಲಿ ರವಿ ಬೇರೆ ಬರ್ತಾ ಇದ್ದಾನೆ ಡಿಸೆಂಬರಲ್ಲಿ. ಸೊ ಈ ಥರ ಲೆಕ್ಕಾಚಾರದಲ್ಲಿ ನಾವು ನೋಡೋಕ್ಕೋದ್ರೆ ಡಿಸೆಂಬರ್ ತಿಂಗಳಲ್ಲಿ ಒಂದಷ್ಟು ಸಮಸ್ಯೆಗಳೇ ಜಾಸ್ತಿ ಅಂತ ಹೇಳ್ಬಹುದು. ಯಾಕಂತ ಹೇಳಿದ್ರೆ ಒಂದಷ್ಟು ಸವಾಲುಗಳು ಎದುರಿಸುವಂಥದ್ದಿರುತ್ತೆ. ಮತ್ತು ಹಠಾತ್ ಆರ್ಥಿಕ ಸಂಕಷ್ಟಗಳು ಎದುರಾಗುವಂಥದ್ದು ಇರುತ್ತೆ. ದಿಢೀರ್ ದುಡ್ಡಿನ ಅಭಾವ ಬರಬಹುದು, ಅಥವಾ ಯಾರೋ ಸಾಲಗಾರ ಬಂದು ಕುತ್ಕೊಂತಾರೆ, ಅಥವಾ ಎಲ್ಲ ಸಾಲಕ್ಕೆ ಸಿಕ್ಕಾಕ್ಕೊಳ್ಳುವಂಥದ್ದು, ಅಥವಾ ಭಾರೀ ಮೊತ್ತದ ಹಣ ಕಟ್ಟುವಂಥ ಪರಿಸ್ಥಿತಿ ಆಗ್ಬಿಡುತ್ತೆ. ಒಂದು ದಾರಿಯಲ್ಲಿ ಹೋಗೋ ವಿಚಾರಗಳನ್ನು ಮೈ ಮೇಲೆ ಎಳ್ಕೊಳ್ಳುವಂಥದ್ದಿರುತ್ತೆ. ಮತ್ತು ಒತ್ತಡಗಳು ಜಾಸ್ತಿ ಆಗುತ್ತೆ. ಅದು ಕೆಲಸದಲ್ಲಾಗಬಹುದು, ಜನ್ಮದಲ್ಲಿರೋದ್ರಿಂದ ಒಂದಷ್ಟು ಕುಟುಂಬದಲ್ಲೇ ನೆಮ್ಮದಿ ಹಾಳಾಗುವಂಥದ್ದು, ಕುಟುಂಬದ ವಿಚಾರದಲ್ಲಿ ಒಂದಷ್ಟು ಸಮಸ್ಯೆಗಳು ಉಂಟಾಗುವಂಥ ಸಾಧ್ಯತೆ ಇರುತ್ತೆ. ಆದಷ್ಟು ಈ ಡಿಸೆಂಬರ್ ಅನ್ನೋದು ಮೀನರಾಶಿಯವ್ರಿಗೆ ಒಂದಷ್ಟು ಕಷ್ಟಕರವಾದಂಥ ದಿನಗಳು ಅಂತಲೇ ಹೇಳ್ಬೋದು. ಅದಕ್ಕೆ ಒಂದಷ್ಟು ಗುರು ಆರಾಧನೆ ಮಾಡ್ಕೊಳ್ಳುವಂಥದ್ದು ಅಥವಾ ಒಂದಷ್ಟು ಹನುಮಂತನ ಆರಾಧನೆ ಮಾಡ್ಕೊಳ್ಳೋದು ಬಹಳ ಒಳ್ಳೆಯದು. ಮುಖ್ಯವಾಗಿ ವಿದೇಶಕ್ಕೆ ಸಂಬಂಧಪಟ್ಟಂತಹದ್ದು ಏನಾದರೂ ಕೆಲಸದ ವಿಚಾರದಲ್ಲಿ ಏನಾದರೂ ಪ್ರಯತ್ನ ಮಾಡ್ತಾ ಇದ್ದೀರಾ ಅಂತ ಹೇಳಿದ್ರೆ ಆದಷ್ಟು ಎಚ್ಚರಿಕೆಯಿಂದ ವ್ಯವಹಾರವನ್ನು ಮಾಡಿ. ಏನಾದರೂ ವಿದೇಶಕ್ಕೆ ಸಂಬಂಧಪಟ್ಟಂತಹದ್ದು ಕೆಲಸದಲ್ಲಿ ಇರುವಂಥವ್ರು ಕೆಲಸ ಕಳ್ಕೊಳ್ಳುವಂಥದ್ದು ಅಥವಾ ಕೆಲಸ ಸಿಗುತ್ತೆ ಅಂತ ಹೋಗಿ ಅಲ್ಲಿ ಸಿಕ್ಕಾಕೊಳ್ಳುವಂಥ ಸಾಧ್ಯತೆಗಳು ಜಾಸ್ತಿ ಇರುತ್ತೆ.